A1TV news ವೀಕ್ಷಕರಿಗೆ ಸ್ವಾಗತ. ನಿಜಶರಣರ ಶ್ರೀ ಅಂಬಿಗರ ಚೌಡಯ್ಯ ಜಯಂತಿ ಅದ್ದೂರಿಯಾಗಿ ಆಚರಣೆ. ಅಂಬಿಗರ ಚೌಡಯ್ಯ ನಿಷ್ಠುರವಾದಿ ವಚನಕಾರರಾಗಿದ್ದು, 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಮೊದಲ ಪಂಕ್ತಿಯಲ್ಲಿದ್ದವರು. ಅವರ ವಿಚಾರಧಾರೆಗಳನ್ನು ಮುಂದಿನ ಪೀಳಿಗೆಗೂ ತಲುಪಿಸುವಂತಾಗಬೇಕು ಎಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ ಅಭಿಪ್ರಾಯಪಟ್ಟರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ತಾಲೂಕು ಆಡಳಿತ ಭವನದ ಸಭಾಂಗಣದಲ್ಲಿ ಆಯೋಜಿಸಿದ್ದ ನಿಜಶರಣರ ಶ್ರೀ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಂಬಿಗರ ಚೌಡಯ್ಯನವರ ಆಚಾರ ವಿಚಾರ ತತ್ವಾದರ್ಶಗಳು ನಮ್ಮ ಸಂಸ್ಕೃತಿಯಲ್ಲಿ ಬಿಂಬಿಸುತ್ತವೆ. ಸಮಾಜದ ಅವ್ಯವಸ್ಥೆ ವಿರುದ್ಧ ವಚನ ಸಾಹಿತ್ಯದ ಮೂಲಕ ಹೋರಾಟ ನಡೆಸಿದರು. ಸಮಾಜದಲ್ಲಿನ ವಿವಿಧ ಪಿಡುಗುಗಳನ್ನು ದೂರ ಮಾಡಿ ಸಮಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳು ದುಡಿದಿರುವ ಮಹಾನ್ ಸಂತ ಎಂದು ತಿಳಿಸಿದರು. ಶಿಕ್ಷಕ ಚಿಕ್ಕಪ್ಪಯ್ಯ ಮಾತನಾಡಿ, 12ನೇ ಶತಮಾನದ ವಚನಕಾರರನ್ನ ಗಮನಿಸಿದರೆ ಅಂಬಿಗರ ಚೌಡಯ್ಯನವರ ನಡೆ ನುಡಿ ವಿಶಿಷ್ಟವಾಗಿರುವುದನ್ನು ಕಾಣಬಹುದು. ವಿಷಯ ನಿಷ್ಠುರವಾದರೂ ಸತ್ಯದ ಹಾದಿಯಲ್ಲೇ ಹೇಳುತ್ತಿದ್ದರು. ಇದ್ದುದನ್ನ ಇದ್ದ ಹಾಗೆ ಹೇಳುವ ವಿಶಿಷ್ಟ ವ್ಯಕ್ತಿತ್ವ ಉಳ್ಳವರಾಗಿದ್ದರು ಎಂದು ತಿಳಿಸಿದರು. ಸಾಮಾನ್ಯವಾಗಿ ಪ್ರತಿಯೊಬ್ಬ ವಚನಕಾರರು ತಮ್ಮ ವಚನಗಳ ಕೊನೆಯ ಸಾಲಿನಲ್ಲಿ ಅವರ ಆರಾಧ್ಯ ದೈವದ ನಾಮವನ್ನ ಅಂಕಿತ ನಾಮವನ್ನಾಗಿ ಬಳಸುತ್ತಿದ್ದರು. ಅಂಬಿಗರ ಚೌಡಯ್ಯ ಮಾತ್ರ ತಾವು ಮಾಡಿದ ವೃತ್ತಿಯನ್ನ ಅಂಕಿತ ನಾಮವನ್ನಾಗಿ ಬಳಸುತ್ತಿದ್ದರು. ಅವರ ತತ್ವ, ಆದರ್ಶ, ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಜಯಂತಿ ಆಚರಣೆ ಅರ್ಥಪೂರ್ಣವಾಗುತ್ತದೆ ಎಂದರು. ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದ ಸಮುದಾಯದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮುಖಂಡರನ್ನ ಸನ್ಮಾನಿಸಲಾಯಿತು. ಈ ವೇಳೆ ಬೇಸ್ತರ ಸಂಘದ ತಾಲೂಕು ಅಧ್ಯಕ್ಷ ಮುರಳಿ, ನಗರಸಭೆ ಮಾಜಿ ಅಧ್ಯಕ್ಷ ಆರ್ ಜಗನ್ನಾಥ್, ಗೌರವಾಧ್ಯಕ್ಷ ಚಂದ್ರಶೇಖರ್, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಮಾಜಿ ನಗರಸಭೆ ಸದಸ್ಯರಾದ ಶೋಭಾ ಶ್ರೀನಿವಾಸ, ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಶಿವಯ್ಯ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್, ಮಾಜಿ ನಗರಸಭೆ ಸದಸ್ಯ ರಾಜಾಚಾರಿ, ಸಮುದಾಯದ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.
ಅರ್ಪಿಸಿ ದೇವರಿಗೆ ಅಂಕಿತ ಚೌಡಯ್ಯ ತನ್ನ ಹೆಸರನ್ನೇ ಅಂಕಿತ ನಾಮವನ್ನಾಗಿ ಇಟ್ಟುಕೊಂಡು ತನ್ನನ್ನು ತಾನು ಗೌರವಿಸ್ಕೊಳ್ತಾರೆ. ಆತ್ಮಾಭಿಮಾನಕ್ಕೆ ಪ್ರತಿರೂಪವೇ ಅಂಬಿಗರ ಚೌಡಯ್ಯ. ಅವರನ್ನು ಮಾತೆ ಜೀವವ ನಮ್ಮವೇ ದೇವೇಂದ್ರನ ಮಗ ಶಿವನು ಹಿಡಿಯಲೂ ಇಲ್ಲ ಉಳಿಯಲೂ ಇಲ್ಲ. ಅಲ್ಲಿ ಇಲ್ಲಿ ಪುಸ್ತಕಗಳು ಓದೋದ್ರ ಮುಖಾಂತರ, ಅವರು ಇವರು ಭಾಷಣಗಳು ಕೇಳೋದ್ರ ಮುಖಾಂತರ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಅವ್ರೇನ್ ಮಾಡ್ತಾರೆ, ನಾಲ್ಕು ಜನರಿಗೆ ವಿದ್ಯೆಯನ್ನ ನೀಡ್ತಾರೆ. ಅದೇ ರೀತಿ ಲಿಂಗ ಅಷ್ಟೇ. ಆ ಲಿಂಗಕ್ಕೆ ಒಬ್ಬ ಕಲ್ಲು ಕುಟಿಗೆ ಆಕಾರವನ್ನು ಕೊಡಲಿಲ್ಲ ಅಂದ್ರೆ ಅದಕ್ಕೆ ಆಕಾರನೇ ಇಲ್ಲ. ಅಂತಹ ಲಿಂಗವನ್ನು ನಾನು ಯಾಕೆ ನಂಬ್ಕೊಳ್ಳಿ? ನನ್ನನ್ನು ನಾನು ನಂಬ್ಕೊಂತೀನಿ, ನನ್ನ ಅಂತರಾವಲೋಕನವನ್ನು ನಾನು ನಂಬ್ಕೊಂತೀನಿ, ನನ್ನ ಆತ್ಮಾಭಿಮಾನವನ್ನು ನಾನು ನಂಬ್ಕೊಂತೀನಿ, ನಾನೇ ದೇವರು ಅಂತಕ್ಕಂಥ ಒಂದು ಸಿದ್ಧಾಂತದಲ್ಲಿ ಬೆಳೆದಿರ್ತಕ್ಕಂಥವ್ರು ಅಂಬಿಗರ ಚೌಡಯ್ಯ. ಅಂತಹ ಅಂಬಿಗರ ಚೌಡಯ್ಯ ಕೇವಲ ದೋಣಿಯನ್ನಷ್ಟೇ ನಡೆಸ್
ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಪೂರ್ವ ಈ ಸಭೆಯನ್ನು ಕರೆದಿದ್ವಿ. ಹೇಳಿದ್ದಾರೆ ಏನು ಶರಣರು ಏನು ಮಾಡ್ತಾಯಿದ್ರು, ಶರಣರು ಸಮಾಜದ ಅಂಕುಡೊಂಕುಗಳನ್ನು ಯಾವ ರೀತಿ ತಿದ್ತಾ ಇದ್ರು ಅನ್ನೋಂಥದ್ದನ್ನು ಸವಿಸ್ತಾರವಾಗಿ ಅವರ ಜೀವನ ಚರಿತ್ರೆ, ಅವ್ರು ಮಾಡಿರುವಂಥ ಸಾಧನೆಗಳು, ಅವ್ರು ಯಾವ ರೀತಿ ಬದುಕಿದ್ರು, ಅವರ ಬದುಕಿನಿಂದ ಹೇಗೆ ಅವರು ಅಜರಾಮರಾದರು ಅಂತ ಒಂದು ಸವಿಸ್ತಾರವಾಗಿ ಹೇಳಿದ್ದಾರೆ. ಮತ್ತು ನಾನು ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ನನ್ನ ಕೆಲವು ಅನಿಸಿಕೆಗಳೇನಂತಂದರೆ, ನಾವು ಯಾವುದೇ ಸಮಾಜ, ಒಂದು ಸಮಾಜ ನಾವು ಸೇರಿಸಿ ನಾವು ಒಂದು ಕಾರ್ಯಕ್ರಮ ಮಾಡೋದು, ಅದನ್ನು ಕಾರ್ಯಕ್ರಮ ಮಾಡೋದು ಒಂದು ಭಾಗ. ಆದರೆ ಆ ಕಾರ್ಯಕ್ರಮದ ಮುಖಾಂತರ ಆ ಸಮಾಜದ ಮಕ್ಕಳು, ಮುಂದಿನ ಭಾವಿ ನಾಗರಿಕರು, ಆ ಸಮಾಜದ ಸದಸ್ಯರಾಗುವಂಥವ್ರಿಗೆ ತಿಳುವಳಿಕೆಯನ್ನು ಕೊಡುವಂಥ ಜವಾಬ್ದಾರಿ ಸಂಘ ಸಂಸ್ಥೆಗಳ ಮೇಲೆ ಇದೆ. ಎಲ್ಲರೂ ಕೂಡ ಆ ಮಕ್ಕಳಿಗೆ ಯಾವ ರೀತಿ ನಮ್ಮ ಹಿರಿಯರು ಬದುಕಿದ್ರು, ನಾವು ಈ ರೀತಿ ಈ ದಿನ ಯಾವ ರೀತಿ ಬದುಕ್ತಾ ಇದ್ದೀವಿ, ಮುಂದೆ ನಾವು ಹೇಗೆ ಬದಲಾವಣೆ ಮಾಡ್ಕೋಬೇಕು ಅನ್ನೋವಂಥದ್ದನ್ನು ಈ ಒಂದು ಸಭೆ ಸಮಾರಂಭಗಳು ಅಥವಾ ಈ ಒಂದು ರಾಷ್ಟ್ರೀಯ ಹಬ್ಬಗಳ ಮುಖಾಂತರ ನಾವು ಮಕ್ಕಳಿಗೆ ತಿಳುವಳಿಕೆ ಕೊಟ್ಟರೆ ಈ ಒಂದು ರಾಷ್ಟ್ರೀಯ ಹಬ್ಬಗಳು ಮಾಡೋದಕ್ಕೂ ಕೂಡ ಒಂದು ಅರ್ಥ ಬರುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲರೂ ಕೂಡ ಮಕ್ಕಳನ್ನ ಹೆಚ್ಚಾಗಿ ಕರ್ಕೊಂಬನ್ನಿ, ಮಕ್ಕಳಿಗೆ ಗೊತ್ತಾಗಬೇಕು. ಯಾಕಂದರೆ ಹಿಂದಿನ ಇತಿಹಾಸ ಗೊತ್ತಾಗಲಿಲ್ಲ ಅಂದರೆ ಮುಂದೆ ಹಿಂದಿನ ಇತಿಹಾಸದಲ್ಲಿ ನಾವು ಮಾಡಿರೋಂಥ ತಪ್ಪುಗಳು ಮತ್ತೆ ಮರುಕಳಿಸ್ತದೆ. ಆ ಒಂದು ಸಾಧ್ಯತೆಯನ್ನು ನಾವು ತೊಡೆದಾಕಬೇಕು. ಮಕ್ಕಳಿಗೆ ಹಿಂದಿನ ಇತಿಹಾಸ ಗೊತ್ತಾಗಬೇಕು. ನಮ್ಮ ತಂದೆ ತಾಯಿಯರಾಗಿರ್ಬೋದು, ನಮ್ಮ ತಾತ ಅಜ್ಜಿಯಂದ್ರಾಗಿರ್ಬೋದು, ಯಾವ ರೀತಿ ಕಷ್ಟಪಟ್ಟರು, ಈ ದಿನ ನಾವು ಎಲ್ಲಿ ನಿಂತಿದ್ದೀವಿ, ಮುಂದೆ ನಮ್ಮ ಮಕ್ಕಳು, ಮುಂದೆ ಮಕ್ಕಳಾಗುವಂಥವ್ರು ಎಲ್ಲರೂ ಕೂಡ ಅಷ್ಟೇ ಮುಂದೆ ಯಾವ ರೀತಿ ಬದುಕಬೇಕು, ಹಿಂದಿನ ಸ್ಥಿತಿಗೆ ನಾವು ಹೋಗಬಾರ್ದು, ಮುಂದೆ ವಿದ್ಯಾವಂತರಾಗಬೇಕು. ವಿದ್ಯೆಯ ಜೊತೆಗೆ ಒಂದು ವಿನಯನೂ ಕೂಡ ಬೆಳೆಸ್ಕೋಬೇಕು. ಸಮಾಜದಲ್ಲಿ ಈಗ ನನಗೆ ನಾನು ನೋಡಿದ ಹಾಗೆ ತುಂಬ ಕೊರತೆ ಇರುವಂಥದ್ದು ವಿನಯ. ಎಲ್ಲರೂ ಕೂಡ ನೀನೆಷ್ಟು ನಾನೆಷ್ಟು ಅನ್ನೋಂಥ ಒಂದು ಭಾವನೆ ಬದುಕ್ತಾ ಇದ್ದಾರೆ. ನೀನೆಷ್ಟು ನಾನೆಷ್ಟು ಅಲ್ಲ, ನೀನು ನಾನು ಸೇರಿದ್ರೆ ಮಾತ್ರ ಸಮಾಜ. ಹಂಗಾಗಿ ಮಕ್ಕಳಿಗೆ ವಿದ್ಯೆಯ ಜೊತೆಗೆ ವಿನಯನೂ ಕೂಡ ಎಲ್ಲರೂ ನಾವು ಕಲಿಸ್ಕೊಡ್ಬೇಕು. ವಿದ್ಯೆ ವಿನಯ ಎರಡೂ ಕೂಡಿದ್ರೆ ಸಮಾಜ ಸುಭಿಕ್ಷವಾಗಿರುತ್ತೆ ಅನ್ನೋಂಥ ಈ ಮಾತನ್ನ ಹೇಳ್ತಾ ನಾನು.